Hi, happy morning. So ಇದು ಫ್ರೈಡೇದು ಲಾಗ್ ಆಗಿರುತ್ತೆ ಬಂದುಬಿಟ್ಟು. ಹಾಗೆಯೇ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಇದು ಫ್ರೈಡೇ ಲಾಗ್ ಆಗಿರೋದ್ರಿಂದ ಫ್ರೈಡೇಸ್ ತುಂಬ ಕೆಲಸ ಇರುತ್ತೆ ಬಂದುಬಿಟ್ಟು, ದೇವ್ರ ಪೂಜೆ ಅದು ಇದು ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ. ಅದಕ್ಕೆ ನಾನು ದೇವ್ರ ಪೂಜೆದು ಏನೇ ಕ್ಲೀನಿಂಗ್ ಮಾಡ್ಕೊಳ್ಳೋಂಗಿದ್ರು ಎಲ್ಲ ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿರ್ತೀನಿ ದೇವ್ರ ಮನೆಯದೆಲ್ಲ. ಹಾಗೆ ಇವತ್ತು ಗುರುವಾರದಿಂದನೇ ಸ್ವಲ್ಪ ಇಲ್ಲಿ ಎಲ್ಲ ಮೋಡ ಥರ ಆಗಿದೆ ಬಂದು ಇವಾಗ. ಸೊ ಹಾಗಾಗಿ ಸ್ವಲ್ಪ ಚಳಿ ಚಳಿ ಮಳೆ ಎಲ್ಲ ವೆದರ್ ಸ್ವಲ್ಪ ಚೇಂಜ್ ಆಗಿದೆ ಇವಾಗ. ಚೆನ್ನಾಗಿದೆ. ಇಷ್ಟು ದಿನ ಸ್ವಲ್ಪ ಬಿಸಿಲಿರ್ತಾಯಿತ್ತು, ಇವಾಗ ಬಿಸಿಲಿಲ್ಲ, ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ ಹಾಗಾಗಿ. ಆ್ಯಂಡ್ then daily ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದೇ ಬಂದುಬಿಟ್ಟು ನನಗೆ ಬಿಸಿನೀರು ಹಾಗೆ ತುಪ್ಪ ತೊಗೊಳ್ತೀನಲ್ಲ, ಅದೇ ನಂಗೆ ಸ್ಟಾರ್ಟ್ ಆಗೋದು ಡೈಲಿ. ಹೌದು, ನಾನು ಯೂಸ್ ಮಾಡೋದು ಮನೆ ತುಪ್ಪನೇ, ಮನೆಯಲ್ಲೇ ಮಾಡುವಂಥ ತುಪ್ಪ. ನಾನು ಅಂಗಡಿದು ಇವತ್ತಿನ ನಾನು ಹುಟ್ಟಿದಾಗಿಂದ ಟಿಲ್ ಇವತ್ತಿನವರೆಗೂ ನಾನು ಯಾವತ್ತೂ ಅಂಗಡಿದು ತುಪ್ಪ ತಿಂದಿಲ್ಲ ಬಂದುಬಿಟ್ಟು. ಸೊ ಅಂದರೆ ಬೇರೆಯವ್ರ ಮನೆಗೆ ಎಲ್ಲ ಹೋದಾಗ ತಿಂದಿದ್ದೀನಿ, ನಮ್ಮ ಮನೆಗಳಲ್ಲಿ ನಾನು ತಿಂದಿಲ್ಲ. ನಾನು ನಮ್ಮ ಅತ್ತೆ ಮನೆಗಳಿಗೆ ಹೋಗಲಿ ಅಥವಾ ನಮ್ಮ ಆಂಟಿಯವ್ರ ಮನೆಗೆ ಆಗಲಿ, ನಮ್ಮ ಅಜ್ಜಿ ಮನೆ ಎಲ್ಲೇ ಹೋದ್ರೂ ಅಲ್ಲಿ ಅವರು ಅಷ್ಟೇ ಮನೇಲೇ ಮಾಡೋ ತುಪ್ಪಗಳು. ಎಲ್ಲರ ಮನೆಯಲ್ಲೂ ಹಸು ಕರುಗಳೆಲ್ಲ ಇರೋದ್ರಿಂದ ಅವರು ಮಾಡ್ಕೊಳ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಇವಾಗ ನಮ್ಮ ಮನೇಲಿ ಯಾವತ್ತೂ ಹಸು ಕರು ಇಲ್ಲ ಬಂದುಬಿಟ್ಟು. ಸೊ ನಮ್ಮ ಅಜ್ಜಿ ಅವ್ರ ತಂಗಿ ಮನೆ ಅವ್ರ ಮನೆ ಎಲ್ಲ ಇದೆ ಅಲ್ಲ, ಸೊ ಅಲ್ಲಿಂದ ಎಲ್ಲ ಕೊಟ್ಟು ಕಳಿಸ್ತಾರೆ ನಮಗೆ. ಆ್ಯಂಡ್ then ನಾವು ಬೆಣ್ಣೆನ ದುಡ್ಡಿಗೆ ತೊಗೊಂಡು ತುಪ್ಪ ಮಾಡೋದು ಆ ಥರನೂ ಕೂಡ. ಆ್ಯಂಡ್ then ನನಗೆ ಆಲ್ಮೋಸ್ಟ್ ಆಲ್ ಇತ್ತೀಚೆಗೆ ಭರತ್ ಅವ್ರ ಮನೆ ಕಡೆಯಿಂದನೂ ತುಪ್ಪ ಎಲ್ಲ ಮಾಡಿ ಕೊಟ್ಟು ಕಳಿಸ್ತಿರ್ತಾರೆ ಅಲ್ಲಿಂದ. ಸೊ ಅಲ್ಲಿ ಆದರೆ ಹಸು ಕರು ಎಲ್ಲ ಇದೆ, ಅಲ್ಲಿಂದನೂ ಕೊಟ್ಟು ಕಳಿಸ್ತಿರ್ತಾರೆ. ಅವ್ರ ಆಂಟಿ ಅಜ್ಜಿ ಮನೆಯಿಂದೆಲ್ಲ ಬರುತ್ತೆ. ಹಾಗಾಗಿ ನಾವು ಆದಷ್ಟು ತುಪ್ಪ ತಿನ್ನೋಕ್ಕೆ ನಾನು ಇತ್ತೀಚೆಗೆ ತುಂಬ ಟ್ರೈ ಅನ್ನೋದಕ್ಕಿಂತ ತೊಗೊಳ್ತಾ ಇದ್ದೀನಿ, ಗುಡ್ ಫ್ಯಾಟ್ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ಅದು ಹೆಲ್ತ್ ಕೂಡ ತುಂಬ ಒಳ್ಳೆಯದು ನಾವು ತುಪ್ಪ ತಿನ್ನೋದ್ರಿಂದ. ನೀವು ಆಯಿಲು ಇದೆಲ್ಲ ಯೂಸ್ ಮಾಡೋದಕ್ಕಿಂತ ತುಪ್ಪ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಕೊಕೊನೆಟ್ ಆಯಿಲು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಇವಾಗ 1 ಲೀಟ್ರ್ ಕೊಕೊನೆಟ್ ಆಯಿಲು 500 ರುಪೀಸ್ ಆಗೋಗ್ಬಿಟ್ಟಿದೆ ಹಂಗಾಗಿ. ಆ್ಯಂಡ್ then ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಮಾವಿನಕಾಯಿ ಕಾಯಿ ಸೀಸನ್ ಅಲ್ಲ ಇವಾಗ, ಹಣ್ಣಿಂದು ಸೀಸನ್ನು. ಸೊ ಆದ್ರೂ ಮಾವಿನಕಾಯಿ ಮಾರ್ಕೆಟಿಗೆ ಹೋದಾಗ ತೊಗೊಂಬಂದಿದ್ದೆ ನಾನು ಒಂದು ಮಾವಿನಕಾಯಿ. ಸೊ ಹಾಗಾಗಿ ನಾನು ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ. ಆ್ಯಂಡ್ then ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೆ. ಸೊ ಅದಾದಮೇಲೆ ಮಾವಿನಕಾಯಿ ಹುಳಿ ಇರಲಿಲ್ಲ, ಸ್ವಲ್ಪ ಸ್ವೀಟ್ನೆಸ್ ಇತ್ತು. ಹಾಗಾಗಿ ನಾನೇನು ಮಾಡಿದ್ದೆ ಅಂತ ಹೇಳಿದ್ರೆ ಸ್ವಲ್ಪ ನಿಂಬೆಹಣ್ಣ ತೊಗೊಂಡಿದ್ದೆ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೆ. ಒಂದು ನಿಂಬೆಹಣ್ಣು ಅದರಲ್ಲೂ ಸ್ವಲ್ಪ ಹುಳಿ ಕಮ್ಮಿ ಇತ್ತು. ನೀವು ಹುಳಿ ಸ್ವಲ್ಪ ಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು ನೀವಲ್ಲಿ.
ಹಾಗೆಯೇ ನಾರ್ಮಲಿ ಚಿತ್ರಾನ್ನಕ್ಕೆ ಏನೇನು ಬೇಕೋ ಅದನ್ನೇ ನಾನು ಕೂಡ ಇದು ಮಾಡ್ತಾಯಿರೋದು. ಅಂದರೆ ಶೇಂಗಾ, ಉಪ್ಪು, ಕಡಲೆಬೇಳೆ, ಹಾಗೆ ಜೀರಿಗೆ, ಸಾಸಿವೆ, ಹಾಗೆಯೇ ಅರಿಶಿಣ ಇಷ್ಟನ್ನು ಹಾಕ್ಕೊಂಡು ಮತ್ತು ಎಣ್ಣೆ ಇದಿಷ್ಟನ್ನು ಇಟ್ಕೊಂಡು ಉದ್ದಿನಬೇಳೆ ಒಂದು ನಾನು ಆ್ಯಡ್ ಮಾಡ್ಕೊಳ್ತೀನಿ. ಇದಿಷ್ಟನ್ನು ಮಾಡಿಕೊಂಡು ಮಾಡುವಂಥದ್ದು ಚಿತ್ರಾನ್ನ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಚಿತ್ರಾನ್ನ ರೆಸಿಪಿ, ಇದೇನು ಹೊಸದಂತಲ್ಲ. ನಾನು ಹೇಗೆ ಮಾಡ್ತೀನಿ ಅಂತ ಅಷ್ಟೇ ನಾನು ತೋರಿಸ್ತಾ ಇರೋದು ಬಂದುಬಿಟ್ಟು. ಬೇರೆಯವ್ರಿಗೆ ಬರಲ್ಲ ಅಂತ ಏನಲ್ಲ ಬಂದು, ಅಂದರೆ ಒಬ್ರೊಬ್ಬರು ಒಂದೊಂದು ಥರ ಚಿತ್ರಾನ್ನ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಯಾವ ಥರ ಬರುತ್ತೆ ನಾನು ಅದನ್ನ ತೋರಿಸ್ತೀನಿ. ಅಕಸ್ಮಾತ್ ನಾನು ಮಾಡಿರೋದೇನಾದ್ರು ತಪ್ಪಾಗಿತ್ತು ಅಥವಾ ಆ ಥರ ಅಲ್ಲ ಅನ್ನಂಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ then ನಾನು ನೆಕ್ಸ್ಟ್ ಟೈಮಿಂದ ಚೇಂಜ್ ಮಾಡಿಕೊಂಡು ಅಥವಾ ನೀವು ಹೇಳಿದ ರೀತಿಯೂ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಬಂದುಬಿಟ್ಟು. ಸೊ ಇವಾಗ ಬಂದು ಅದೇ ಬಾಣಲಿಗೆ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಬಂದು. ಆಫ್ಟರ್ that ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ನಾನು ಆಲ್ಮೋಸ್ಟ್ ಆಲ್ ಜೀರಿಗೆ ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಇದಕ್ಕೆಲ್ಲ ಯೂಸ್ ಮಾಡ್ತೀನಿ ನಾನು ಸ್ವಲ್ಪ ಜೀರಿಗೆ. ಜೀರಿಗೆನೂ ಅಷ್ಟೇ ಡೈಜೆಸ್ಟ್ ಚೆನ್ನಾಗಾಗತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಯೂಸ್ ಮಾಡ್ತಿರ್ತೀವಿ ಆವಾಗವಾಗ ಮನೆಯಲ್ಲಿ. ಹಾಗೆಯೇ ಉದ್ದಿನಬೇಳೆ ಕೂಡ ಹಾಕ್ಕೊಂಡೆ ಒಂದು 2-3 ಸ್ಪೂನಷ್ಟು. ಉದ್ದಿನಬೇಳೆ ನಮಗೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಇದೆ, ತಿನ್ನೋದಕ್ಕೆ ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಸೊ ಆಮೇಲೆ ಅದು ತುಂಬ ಮೆತ್ತ ಆಗಬಾರ್ದು, ಲೈಕ್ ಕ್ರಿಸ್ಪಿ ಆಗಿರಬೇಕು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆಯೇ ಸ್ವಲ್ಪ ಶೇಂಗಾ ಹಾಕಿಬಿಟ್ಟು ಇದು ಮಾಡಿದೆ. ಆ್ಯಂಡ್ then ನಾನು ಮರ್ತೋಗ್ಬಿಟ್ಟೆ, ಫಸ್ಟು ಆಯಿಲ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಶೇಂಗಾ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ಶೇಂಗಾ ಎತ್ತಿಟ್ಕೊಂಡು ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಶೇಂಗಾ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದನ್ನ ಮರ್ತುಬಿಟ್ಟು ನಾನು ಹಾಗೆ ಹಾಕಿಬಿಟ್ಟೆ ಇವತ್ತು. ಸೊ ನೀವು ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡಿ, ಶೇಂಗಾ ಆವಾಗ ಮೆತ್ತ ಆಗೋದಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಬಂದುಬಿಟ್ಟು ತಿನ್ನಬೇಕಾದ್ರೆ ಎಲ್ಲ. ಹಾಗೆಯೇ ಈ ಕಡಲೆಬೇಳೆ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಒಂದು 2 ನಿಮಿಷದಷ್ಟು. ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಅಷ್ಟೇ ಫ್ರೈ ಮಾಡ್ಕೊಳ್ಳೋದು. ತುಂಬ ಹಾಕಿಬಿಟ್ರೆ ಅದು ಕಲರ್, ನಾವು ಆನಿಯನ್ ಎಲ್ಲ ಹಾಕ್ತೀವಲ್ಲ, ಅವಾಗ ಬೇರೆಯೇ ಥರನೇ ಒಂಥರ ಒತ್ತಿರೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಮಾಡಿಕೊಂಡು ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೇ ಹಾಕಿಬಿಟ್ಟು ಅದ್ರ ಜೊತೆಗೇ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂದರೆ ಖಾರ ಬಿಟ್ಕೊಂಡ್ಲಿ ಅಂತ ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ನಾನು. ನೀವು ಮೆಣಸಿನ್ಕಾಯಿ ಹಾಕಿ ಹಿಂದೆಯೇ ಈರುಳ್ಳಿನೂ ಹಾಕ್ಕೊಬಿಟ್ವಿ ಅಂದರೆ ಅದಷ್ಟು ಖಾರ ಬಿಡೋದಿಲ್ಲ. ಸೊ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿಬಿಟ್ಟು ಅದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಆಯಿಲ್ನಲ್ಲಿ ಆಮೇಲೆ ನೀವು ಆನಿಯನ್ ಹಾಕೋದ್ರಿಂದ ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಆನಿಯನ್ನು ಕೂಡ, ಆವಾಗ ಖಾರ ಎಲ್ಲ ಚೆನ್ನಾಗಾಗತ್ತೆ ಬಂದುಬಿಟ್ಟು. ಸೊ ಹಾಗಾಗಿ ಇವಾಗ ಆನಿಯನ್ನ ಹಾಕ್ಕೊಂಡು ಫುಲ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಆ್ಯಸ್ it is ಎಲ್ಲರೂ ಮನೇಲಿ ಮಾಡೋ ರೀತಿಯೇ ನಾನು ಮಾಡ್ತಾ ಇರೋದು, ನಾನೇನು ಸ್ಪೆಷಲಾಗಿ ಮಾಡ್ತಾ ಇಲ್ಲ. ಆ್ಯಂಡ್ then ಯಾರಾದರೂ ಸ್ಟಾರ್ಟಿಂಗ್ ಈಗ ಕಲಿಬೇಕು ಅನ್ನೋರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಬಂದುಬಿಟ್ಟು. ಆ್ಯಂಡ್ then ನಾನೇನು ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಅಂತೂ ಅಲ್ಲ, ನಾನು ಕಲಿತಿರೋಳೆ ಅಷ್ಟೇ. ದೊಡ್ಡೋರು ಅನ್ನೋದಕ್ಕಿಂತನೂ ಎಲ್ಲರೂ ಮನೆ ಹಿರಿಯರು ಹೇಳ್ತಾ ಇರ್ತಾರೆ, ಹೆಣ್ಣು ಮಕ್ಕಳು ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಎಷ್ಟು ಕಲ್ತ್ರೂ ಕಲ್ತಿದ್ದೀವಿ ಅಂತ ಹೇಳೋಕ್ಕಾಗಲ್ಲ. ಬಂದು ಸಾಯೋ ತನಕ ಕಲಿಯೋದಿದ್ದೇ ಇರುತ್ತೆ, ಮನುಷ್ಯ ಆಗಲಿ ಅಥವಾ ಹೆಣ್ಮಕ್ಳಾಗಲಿ ಸಾಯೋ ತನಕ ಕಲಿಯೋದಿರುತ್ತೆ. ಅದು ಫಿಕ್ಸ್. ಓದೋ ವಿಚಾರದಲ್ಲಾಗ್ಬೋದು, ಅಡುಗೆ ವಿಚಾರದಲ್ಲಾಗ್ಬೋದು, ಹೊರಗಡೆ ಪ್ರಪಂಚದ್ರಲ್ಲಾದರೂ ಆಗ್ಬೋದು.
ಮನುಷ್ಯರು ಕಲಿತಾನೇ ಇರ್ತೀವಿ ಯಾವಾಗ್ಲೂ. ಸೊ ನಾವು ಗೊತ್ತಿದೆ ಅನ್ನೋದಕ್ಕಿಂತ ಗೊತ್ತಿಲ್ಲ ಅನ್ನೋದೇ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ಗೊತ್ತಿಲ್ಲ ಅಂತಂದಾಗ ಕಲಿಬೋದು, ಇನ್ನು ನಮಗೆ ಗೊತ್ತಿಲ್ಲದಲ್ಲದ ಎಷ್ಟೋ ವಿಚಾರಗಳಿರುತ್ತೆ. ಹಾಗಾಗಿ ಸೊ ಈಗ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಸೊ ಅದಕ್ಕೆ ನಾನು ಆನಿಯನ್ ಹಾಕಾಗಿ ಒಂದು ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತೀನಿ. ಏನಕ್ಕೆ ಅಂದರೆ ಆನಿಯನ್ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕಷ್ಟೇ. ಸೊ ಅಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದಂಗೆ ಚೆಂದ ಫ್ರೈ ಆಗಬೇಕು ಆನಿಯನ್ ಕೂಡ. ಆ್ಯಂಡ್ then ನಾನು ಆನಿಯನ್ ಫುಲ್ಲು ಫ್ರೈ ಆಗೋಕ್ಕೆ ಬಿಡೋದಿಲ್ಲ, ಅಂದರೆ ಒಂಥರ ತುಂಬ ಕಲರ್ ಚೇಂಜ್ ಆಗೋಕ್ಕೆ, ಬ್ರೌನಿಷ್ ಕಲರ್ ಆಗೋ ತನಕ ಬಿಡೋದಿಲ್ಲ ನಾನು. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನು ಇದು ಮಾಡ್ತೀನಿ, ಅಂದರೆ ಸಾಕು ಅಂತ ಹೇಳಿಬಿಟ್ಟು ಆವಾಗ ಅರಶಿನ ಆಗಲಿ ಏನೇ ಆ್ಯಡ್ ಮಾಡೋಂಗಿದ್ರು ಮಾಡ್ಕೊಳ್ತೀನಿ ನಾನು. ಅದಾಗಿದ ತಕ್ಷಣ ನೋಡಿ, ಆನಿಯನ್ ಫ್ರೈ ಆಗಿದ ತಕ್ಷಣವೇ ನಾನು ಮಾವಿನಕಾಯಿದು ತುರಿದಿದ್ದು ಇಟ್ಕೊಂಡಿದ್ನಲ್ಲ ಮಾವಿನಕಾಯಿನ, ಅದನ್ನ ಹಾಕ್ಕೊಂಡೆ. ಆ್ಯಂಡ್ then ಅಕಸ್ಮಾತ್ ಏನಾದರೂ ಮಾವಿನಕಾಯಿ ತುಂಬ ಹುಳಿ ಇತ್ತು ಅನ್ನೋದಾಯಿತು ಅಂತಂದರೆ ನೀವು ಸ್ವಲ್ಪ ಅದನ್ನ ರಸ ಹಿಂಡಿಬಿಟ್ಟು ಆಮೇಲೆ ಹಾಕಿ, ಆವಾಗ ಅದು ಹುಳಿ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಮಾವಿನಕಾಯಲ್ಲಿ ಹುಳಿನೇ ಇಲ್ಲ ಅಂತ ಅನ್ನೋದಾದರೆ ಈ ಥರ ಮಾವಿನಕಾಯಿ ಹಾಕಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ನಿಂಬೆ ಹುಳಿಯನ್ನು ಕೂಡ ಹಾಕಬೇಕಾಗತ್ತೆ ಬಂದುಬಿಟ್ಟು, ಆವಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಮಾವಿನಕಾಯಿನೂ ಹಾಕಿದ್ದೀನಿ ಆ್ಯಂಡ್ then ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಂಬೆ ಹುಳಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ಹುಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಕೆಲವರು ಹೇಳ್ತಾರೆ ಬಿಸಿ ಇದ್ದಾಗಲೇ ನಿಂಬೆ ಹುಳಿನ ಹಾಕಿದ್ರೆ ಕಹಿ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಆಲ್ ಸ್ಟವ್ನ ಆಫ್ ಮಾಡಿಬಿಟ್ಟು ನಿಂಬೆ ಹುಳಿ ಹಾಕ್ಕೊಂಡೆ ನಾನು. ಹಾಕಿಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡ್ವಿ. ಸೊ ನಿಮಗೆ ಹುಳಿ ಕಮ್ಮಿ ಆಯಿತು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು ಈ ಥರ. ಇಲ್ಲ ಹುಳಿ ಕಮ್ಮಿ ಆಗಿಲ್ಲ, ಇದ್ರದ್ದೇ ಜಾಸ್ತಿ ಆಗಿದೆ ಮಾವಿನಕಾಯ್ದು ಅಂದರೆ ಅದು ಇನ್ನೊಂಥರ ಆಗಿದೆ. ಆ್ಯಂಡ್ then ಮಾವಿನಕಾಯಿ ಚಿತ್ರಾನ್ನ ಯಾರೇ ಮಾಡೋರಾದ್ರೂ ಹುಳಿ ಇರೋ ಮಾವಿನಕಾಯಿನ ನೋಡಿ ತಗೊಳ್ಳಿ, ಆವಾಗ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಹುಳಿ ಇಲ್ಲ ಅಂದರೆ ಗೊತ್ತಾಗಲ್ಲ, ಅಂದರೆ ಹುಳಿ ಇದ್ದರೆ ನಾವು ಮಾವಿನಕಾಯಿ ತಿಂತಾಯಿದ್ದೀವಿ ಅಂತ ಫೀಲ್ ಆಗ್ತಾ ಇರುತ್ತೆ. ಹುಳಿನೇ ಇಲ್ಲ ಅಂದರೆ ನಮಗೆ ಅದು ಮಾವಿನಕಾಯಿ ಚಿತ್ರಾನ್ನ ಅಂತಲೇ ಗೊತ್ತಾಗಲ್ಲ ಬಂದುಬಿಟ್ಟು. ಸೊ ಇವತ್ತು ನಾನು ತಂದಿದ್ದು ಆ್ಯಕ್ಚುಲಿ ನಿಜ ಹುಳಿ ಇರಲಿಲ್ಲ, ಬಟ್ ನಾನು ಹುಳಿ ಇದೆ ಅಂದ್ಕೊಂಡೆ ಮಾಡಿದ್ದು. ಬಟ್ it's okay, ನಾವು ತಿಂದಿದ್ದೀವಿ ಅಲ್ಲ, ತಿಂದಲೇ ಇರೋರಿಗೆ, ಹೊಸದಾಗಿ ಇದನ್ನು ಟ್ರೈ ಮಾಡೋರಿಗೆ ನಾನು ಇದನ್ನು ಹೇಳ್ತಾ ಇರೋದು. ನೀವು ಫಸ್ಟ್ ಟೈಮ್ ಟೇಸ್ಟ್ ಮಾಡಬೇಕು ಅನ್ನೋರು, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತೀನಿ ಅನ್ನೋರು, ಆ ಥರ ಇರೋರು ಹುಳಿ ಇರೋ ಮಾವಿನಕಾಯಿನ ತೊಗೊಂಡು ದಯವಿಟ್ಟು ಚಿತ್ರಾನ್ನ ಮಾಡಿ. ಹುಳಿ ಇಲ್ದಲೇ ಇರೋದು ತೊಗೊಂಡ್ರೆ ನಿಜ ಚೆನ್ನಾಗಿರಲ್ಲ ಚಿತ್ರಾನ್ನ, ಗೊತ್ತೂ ಆಗೋದಿಲ್ಲ ನಿಮಗೆ, ನಾರ್ಮಲ್ ಚಿತ್ರಾನ್ನ ತಿಂದಂಗಿರುತ್ತೆ ಅಷ್ಟೇ ಬಂದು. ಸೊ ಹಾಗಾಗಿ ಈಗ ಅದನ್ನು ಚೆನ್ನಾಗಿ ಅನ್ನ ಹಾಕಿ, ಬಿಸಿ ಅನ್ನ ಇದ್ದಂಗೆ ಮಿಕ್ಸ್ ಮಾಡ್ಕೋಬೇಡಿ, ಅದು ಒಂಥರ ಗಂಟು ಗಂಟು ಥರ ಆಗೋಗ್ಬಿಡುತ್ತೆ, ಇಲ್ಲ ಅನ್ನ ಉಡಿ ಉಡಿ ಬರೋದಿಲ್ಲ. ಹಂಗಾಗಿ ಸ್ವಲ್ಪ ಆದಷ್ಟು ಸ್ವಲ್ಪ ಅನ್ನ ತಣ್ಣ ಆದಮೇಲೆ ನೀವು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಬಂದುಬಿಟ್ಟು. ಸೊ ನಾನು ಈ ಥರ ಜಾಸ್ತಿ ಗೊಜ್ಜು ಮಾಡಿ ಇಟ್ಕೊಂಡಿರ್ತೀನಿ ಅಲ್ಲ, ನಾನೇನು ಮಾಡ್ತೀನಿ ಅಂದರೆ ಈ ಥರ ಮಿಕ್ಸ್ ಮಾಡ್ಕೊಬೇಕಾದ್ರೆ ರೈಸ್ನ ಸ್ವಲ್ಪ ಬಟ್ಲಿಗೆ ಬೌಲ್ಗೆ ಯಾವುದಕ್ಕಾದ್ರೂ ತೆಗೆದಿಟ್ಕೊಂಡಿರ್ತೀನಿ ಸ್ವಲ್ಪ ಗೊಜ್ಜನ್ನ, ಅಂದರೆ ಜಾಸ್ತಿ ಏನಾದರೂ ಆಗೋಗ್ಬಿಟ್ರೆ ಅಂತ ಹೇಳಿ. ಆಮೇಲೆ ಬೇಕು ಏನೋ ಸಾಲ್ಟೇಜ್ ಆಯಿತು ಅಂದರೆ ನಾನು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಥರ ನಾನು ನಮ್ಮ ಮನೇಲಿ ಯಾವಾಗಲೂ ಸ್ಟಾಕ್ ಥರ ಇರುತ್ತೆ ಅದು, ಅಂದರೆ ಈ ಥರ ಮಾಡಿಟ್ಕೊಂಡಿದ್ದಾಗ. ಈಗ ಮಾಡಿದ್ದು ಆಗಿದೆ. ಉಪ್ಪು ಕೂಡ ನೋಡಿ ಟೇಸ್ಟ್ ನೋಡಿಬಿಟ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ಮಗನಿಗೆ ಬಾಕ್ಸಿಗೆ ಕೂಡ ರೆಡಿ ಮಾಡಿ ಎಲ್ಲ ಬಾಕ್ಸ್ ಕೂಡ ಪ್ಯಾಕ್ ಮಾಡಾಯಿತು. ಸೊ ಇವತ್ತಿನ ಟಿಫನ್ ಹೀಗಿತ್ತು, ಮಾವಿನಕಾಯಿ ಚಿತ್ರಾನ್ನ ಆಗಿತ್ತು. ಅದು ಆಗಿ ಸ್ವಲ್ಪ ಹೊತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಚಿಕ್ಕಪೇಟೆಗೆ ಹೋಗಿದ್ದೆ. ಯಾಕೆ ಅಂದರೆ ಸ್ವಲ್ಪ ಏನೇನೋ ಪರ್ಚೇಸಿಂಗ್ ಇತ್ತು, ಅದು ಏನಕ್ಕೆ ಅಂತ ಹೇಳಿ ಮುಂದಿನ ಯಾವಾಗಲಾದ್ರು ಗೊತ್ತಾಗುತ್ತೆ. ಸೊ ನಾನು ಈಗಲೇ <laughs> ರಿವೀಲ್ ಮಾಡೋಕ್ಕೆ ಹೋಗಲ್ಲ ಏನು ಅಂತೇಳಿ. ಸ್ವಲ್ಪ ಬಟ್ಟೆ ಶಾಪಿಂಗ್ಸು ಎಲ್ಲ ಮೆಟೀರಿಯಲ್ಸ್ ತೊಗೋಬೇಕಾಗಿತ್ತು ನನಗೆ ನನ್ನ ತಂಗಿಗೆ ಎಲ್ಲ ಮೆಟೀರಿಯಲ್ಸ್ ತೊಗೋಬೇಕಿತ್ತು. ಸ್ವಲ್ಪ ನೋಡ್ಕೊಂಬರೋಕ್ಕೆ ಅಂತ ಆ್ಯಕ್ಚುಲಿ ಹೋಗಿದ್ದಿದ್ದು ನಾನು. ಸೊ ಬಟ್ ಅಲ್ಲಿ ನಾವು ಹುಡುಕ್ತಾ ಇದ್ದಿದ್ದು ಮೆಟೀರಿಯಲ್ಸ್ ನನಗೆ ಸಿಕ್ತು, ಆ ಕಾರಣಕ್ಕೆ ಅದನ್ನ ತೊಗೊಂಡು ಕೂಡ ಬಂದ್ವಿ. ಬಟ್ ಮೆಟೀರಿಯಲ್ಸು ಕೂಡ ತುಂಬ ಕಾಸ್ಟ್ಲಿ ಇದೆ, ಅಂದ್ಕೊಂಡಷ್ಟು ಸುಲಭ ಇಲ್ಲ, ಅಂದರೆ ತುಂಬ ಕಮ್ಮಿಗೆ ಸಿಗುತ್ತೆ ಅನ್ನೋ ಥರ ಇಲ್ಲ, ತುಂಬ ಕಾಸ್ಟ್ ಕೂಡ ಜಾಸ್ತಿನೇ ಇದೆ ಮೆಟೀರಿಯಲ್ಸ್ದು. ಬಟ್ ಏನು ಅಂತ ಅಂದರೆ ಒಂದು ಸ್ಯಾಟಿಸ್ಫೈ ಮೆಟೀರಿಯಲ್ಸ್ ತೊಗೊಂಡು ನಾವು ಹೊಲಿಸಿದಾಗ ಅದೊಂದು ಸ್ಯಾಟಿಸ್ಫೈ, ನಮ್ಮ ಬಾಡಿ ಕರೆಕ್ಟಾಗಿ ಫಿಟ್ ಆಗುತ್ತೆ ಅನ್ನೋದು. ನೀವು ಆಮೇಲೆ ಯಾವ ಥರ ಬೇಕಾದರೂ ನಾವು ಹೊಲಿಸ್ಕೋಬೋದು, ಇಲ್ಲ ಅಂದರೆ ಅದು ಬೇಡ, ಹಿಂಗಾಯಿತು, ಲೂಸ್ ಆಯಿತು, ಇದು ತುಂಬ ಡೀಪ್ ಆಗೋಗ್ಬಿಡ್ತು, ಇಲ್ಲ ಈ ಥರ ಆಯಿತು ಅಂತ ಒಂದು ಸ್ವಲ್ಪ ಅನಿಸ್ಬಿಡುತ್ತೆ. ಹಾಗಾಗಿ ಆ್ಯಂಡ್ then ನಾನು ಆಲ್ಮೋಸ್ಟ್ ಆಲ್ ಸ್ಟಿಚಿಂಗ್ಸ್ ಎಲ್ಲ ಕೊಡೋದು ನಾನು ಚಿಕ್ಕಮಂಗ್ಳೂರಲ್ಲೇ ಕೊಡೋದು. ನಾನು ಬ್ಯಾಂಗ್ಳೂರಲ್ಲಿ ತುಂಬ ರೇರ್ ನಾನು ಸ್ಟಿಚಿಂಗ್ಸ್ ಮಾಡಿಸೋದು. ಇತ್ತೀಚೆಗೆ ಎಲ್ಲ ಆಲ್ಮೋಸ್ಟ್ ಆಲ್ ಬ್ಯಾಂಗ್ಳೂರಲ್ಲಿ ಕೊಡ್ತಾ ಇಲ್ಲ, ಎಲ್ಲ ಚಿಕ್ಕಮಂಗ್ಳೂರಲ್ಲೇ. ನಾನಂತಲ್ಲ, ನನ್ನ ತಂಗಿ, ನಮ್ಮ ಆಂಟಿ ಮಕ್ಕಳು, ನನ್ನ ಅತ್ತೆ ಮಕ್ಕಳು ಎಲ್ಲ ಅಲ್ಲೇ ಕೊಡೋದು. ನಾನು ಯಶ್ ಫ್ಯಾಷನ್ಸ್ ಅಂತ ಆ ಮೆಟೀರಿಯಲ್ ಶಾಪಲ್ಲಿ ನಾನು ಮೆಟೀರಿಯಲ್ ತೊಗೊಂಡಿದ್ದು ಬಂದು. ಸೊ ಅಲ್ಲಿ ನನ್ನ ತಂಗಿಗೆ ನನಗೆ ಇಬ್ಬರಿಗೂ, ಅಲ್ಲ ನನ್ನ ತಂಗಿಗೆ ಅಲ್ಲಿ ತೊಗೊಂಡ್ವಿ, ನನಗೆ ಇನ್ನೊಂದು ಕಡೆ ತೊಗೊಂಡ್ವಿ. Because ಒಂದೇ ಶಾಪಲ್ಲಿ ಇಬ್ಬರಿಗೂ ಸಿಕ್ಕಲಿಲ್ಲ ಬಂದು. ಅಂದರೆ ನನಗೆ ಬಾಟಮಿಗೆ ಸಿಕ್ಕರೆ ಟಾಪ್ಗೆ ಸಿಗ್ತಿರಲಿಲ್ಲ, ಟಾಪಿಗೆ ಸಿಕ್ಕರೆ ಬಾಟಮ್ಗೆ ಸಿಗ್ತಿರಲಿಲ್ಲ. ಹಾಗಾಗಿ ಆ್ಯಂಡ್ then Chickpet weak ಡೇಸಲ್ಲಿ ಹೋಗೋದು ತುಂಬ ವರ್ತ್ ಅನಿಸುತ್ತೆ. ಯಾಕೆಂದರೆ ಜನ ಇರೋದಿಲ್ಲ, ಒಂದು ಕಾಮಾಗಿ ಕೂಲಾಗಿ ನಾವು ಸರ್ಚ್ ಮಾಡ್ಬೋದು, ನೋಡ್ಬೋದು, ಎಲ್ಲ ತಗೊಬರ್ಬೋದು. ಅಪ್ಪ ಏನಾದರೂ ವೀಕ್ ಎಂಡಲ್ಲಿ ಹೋಗ್ಬಿಟ್ರೆ ಸಾಕು, ಹೋಗಿದ್ದು ಬೇಡ ಬಂದಿದ್ದು ಬೇಡ ಅನಿಸ್ಬಿಡುತ್ತೆ, ತುಂಬಾ ಹಿಂಸೆ ಆಗೋಗ್ಬಿಡುತ್ತೆ, ಓಡಾಡೋಕ್ಕೆ ಜಾಗ ಇರೋದಿಲ್ಲ ಬಂದು. ಸೊ ಹಾಗಾಗಿ ನಾವು ಹೋಗಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು, ಆ್ಯಕ್ಚುಲಿ ಹೇಳಿದ್ನಲ್ಲ ನೋಡೋದಕ್ಕೆ ಅಂತ ಹೇಳಿ ಹೋಗಿ ತೊಗೊಂಡೇ ಬಂದಿದ್ದಂಗೆ ಆಯಿತು. ಸೊ ನಂದು ಫ್ರೈಡೇ ಲಾಗ್ ಈ ಥರ ಇತ್ತು.
ಬಂದು ನನ್ನ ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ comment ಮಾಡಿ ಅಂತ ಕೇಳ್ತೀನಿ.
I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. Thank you so much.
Thank.